Else. You can wait or call again later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
आपने जिस व्यक्ति को कॉल किया है वो अन्य कॉल पर व्यस्त है। कृपया प्रतीक्षा करें या कुछ समय पश्चात।
ಸರ್ ನಮಸ್ತೆ ಸರ್.
ಹ್ಞೂ ಹ್ಞೂ ಹಲೋ
ಸರ್ ನಮಸ್ತೆ. ಈಗ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಬರ ಪರಿಹಾರ ಕೊಡಲೇಬೇಕಂತೇಳಿ ಆದೇಶ ಮಾಡೈತೆ ಸರ್.
ಹೌದು ಸರ್.
ಅದ್ರ ಬಗ್ಗೆ ನೀವು ಪದೇ ಪದೇ ಸುಪ್ರೀಂ ಕೋರ್ಟು ಕೊಡ್ತಾ ಇಲ್ಲ, ಇದು ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಅಂತಲೇ ಹೇಳ್ತಾ ಇದ್ದೀರಿ.
ಹ್ಞೂ
ಇವತ್ತು ಆದೇಶ ಆಗೈತೆ ಸರ್, ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಸರಿ, BJP ಅವರಿಗೆ ನಾಚಿಕೆ ಬಂದೈತಿ ಅಂತ ನಾನು ತಿಳ್ಕೊಂಡಿದ್ದೀನಿ.
Okay sir.
ಹಾಂ, ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಕಡೆಗೆ ಈಗಾದರೂ ಸುಪ್ರೀಂ ಕೋರ್ಟ್ ಹೇಳಿದಾದ್ರೂ ಬಿಡುಗಡೆ ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಒದಗಿಸಿಕೊಡ್ಲಿ.
ಹಾಂ ಸರ್.
ಈ ಸದ್ಯ ಇದು ಗೆಲುವು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಗೆಲುವು, ಕರ್ನಾಟಕ ರಾಜ್ಯದ ಜನರ ಗೆಲುವು.
ಹೌದು ಹೌದು ಸರ್. ಆಮೇಲೆ ಈ ಜಿಲ್ಲೆಗೆ 7 ತಾಲೂಕುಗಳ ಬಗ್ಗೆಯೂ ನೀವು ಆತಂಕ ವ್ಯಕ್ತಪಡಿಸ್ತಾ ಇದ್ದೀರಿ ಸರ್, ಬರ ಪರಿಹಾರ ಬರ್ತಾ ಇಲ್ಲ ಅಂತೇಳಿ.
ಹೌದು ರೀ,
ಇವತ್ತು ಪರಿಹಾರ ಘೋಷಣೆ ಆಗೈತೆ ಸರ ಇದು.
ಬರ ಪರಿಹಾರ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ ರೀ.
Okay, thank you sir, thank you.
Okay sir, okay.